ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಶ್ರೀ ದಿಗ್ಗಿ ಸಂಗಮೇಶ್ವರ ಮತ್ತು ಭೀಗುಡಿಯ ಬಲಭೀಮೇಶ್ವರ ದೇವರ ಜೋಡಿ ಪಲ್ಲಕ್ಕಿ ಗಂಗಾ ಸ್ನಾನ ಮಕರ ಸಂಕ್ರಾಂತಿ ಪ್ರಯುಕ್ತ ಬೆಳಗ್ಗೆ 5:30ಕ್ಕೆ ದಿಗ್ಗಿಯಿಂದ ಸಂಗಮೇಶ್ವರ ಪಲ್ಲಕ್ಕಿ ಮತ್ತು ಭೀಗುಡಿಯಿಂದ ಬಲಭೀಮೇಶ್ವರ ಪಲ್ಲಕ್ಕಿಯು ಉರಸಗುಂಡಗಿ ಹೊಳೆಯಲ್ಲಿ ಬೆಳಗ್ಗೆ ಗಂಗಾ ಸ್ನಾನ ನೆರವೇರಿಸಿಕೊಂಡು ಮಡ್ನಾಳ ಗ್ರಾಮಕ್ಕೆ ಬಂದು ಸಂಜೆಯವರೆಗೂ ಭಕ್ತರಿಗೆ ದರ್ಶನ ನೀಡುತ್ತಾರೆ. ನಂತರ ರಾತ್ರಿ ಶಹಾಪುರದಲ್ಲಿ ಜೋಡಿ ಪಲ್ಲಕ್ಕಿ ಮೆರವಣಿಗೆ ಕಾರ್ಯಕ್ರಮ ಜರುಗಿಸಲಾಗುತ್ತದೆ. ಪಲ್ಲಕ್ಕಿ ಉತ್ಸವವು ದ್ವಾರ ಬಾಗಿಲು ಮುಖಾಂತರ ಪಲ್ಲಕ್ಕಿ ಉತ್ಸವ ಹೊರಡುವ 500 ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ತರಹದ ಧ್ವನಿವರ್ಧಕ ಮತ್ತು ಡಿಜೆ, ಪಟಾಕಿ ಹಾಗೂ ಡೊಳ್ಳು ಮತ್ತು ಈ ತರಹದ ಶಬ್ದಗಳನ್ನ ಮಾಡಲಾರದಂತೆ ಭಕ್ತರು ಉತ್ಸವದಲ್ಲಿ ಪಾಲ್ಗೊಂಡು ಶಾಂತಿ ವ್ಯವಸ್ಥೆ ಕಾಪಾಡಬೇಕು ಎಂದು ಶಹಾಪುರ ತಹಶೀಲ್ದಾರ್ ಅವರು ಉಮಾಕಾಂತ್ ಹಳ್ಳೆ. ಈ ಸಂದರ್ಭದಲ್ಲಿ ಊರಿನ ಮುಖ್ಯಸ್ಥರಾದ ದೇವಯ್ಯ ಸ್ವಾಮಿ, ಬಸನಗೌಡ ಪೊಲೀಸ್ ಪಾಟೀಲ್, ಮಲ್ಲನಗೌಡ ಕರಕಳ್ಳಿ, ವೆಂಕಟರಾವ್ ಕುಲಕರ್ಣಿ, ದೇವೇಗೌಡ ಪಾಟೀಲ್, ಬಸವರಾಜ್ ಕರಕಳ್ಳಿ, ಊರಿನ ಹಿರಿಯರು, ಯುವಕರು, ಭಕ್ತಾದಿಗಳು ಪಾಲ್ಗೊಂಡಿದ್ರು. ವರದಿ ಹನುಮಗೌಡ ಅಡಿಗೆಮನೆ, ಶಹಾಪುರ.